ನಮಸ್ತೆ ಫ್ರೆಂಡ್ಸ್, ಮತ್ತೊಮ್ಮೆ ನನ್ನ ಚಾನಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ, ಈ ವಿಡಿಯೋದಲ್ಲಿ ಗುರುಗಳ ಕುರಿತಾದಂತಹ ಶ್ಲೋಕವನ್ನು ಹೇಳುವುದು ಹೇಗೆ ಎಂಬುದಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಶ್ಲೋಕವನ್ನು ಮಕ್ಕಳಿಗೆ ಕಲಿಸುವುದರಿಂದ ಮಕ್ಕಳಲ್ಲಿ ಬಾಲ್ಯದಿಂದಲೇ ಬೋಧನೆ ಮಾಡುವಂತಹ ಗುರುಗಳ ಬಗ್ಗೆ ಗೌರವ, ಅಭಿಮಾನ, ಆದರಗಳು ಬೆಳೆಯುತ್ತವೆ. ಈ ಶ್ಲೋಕವನ್ನು ತಪ್ಪದೆ ಮಕ್ಕಳಿಗೆ ಕಲಿಸಿಕೊಡಿ. ಗುರುವನ್ನು ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಹೋಲಿಕೆ ಮಾಡಲಾಗಿದ್ದು, ಗುರುವೇ ಸಾಕ್ಷಾತ್ ಪರಬ್ರಹ್ಮ ಎಂಬ ಅರ್ಥವನ್ನು ಈ ಶ್ಲೋಕ ನೀಡುತ್ತದೆ. ಒಂದು ವಿದ್ಯಾರ್ಥಿಯ ಹಣೆ ಬರಹವನ್ನು ಬದಲಾಯಿಸುವ ಶಕ್ತಿ ಗುರುಗಳಿಗೆ ಮಾತ್ರ ಇದೆ. ಆದ್ದರಿಂದಲೇ ಗುರುವಿಗೆ ಸಾಕ್ಷಾತ್ ಪರಬ್ರಹ್ಮ ಎಂದು ಹೇಳಲಾಗುತ್ತೆ. ಅಂತಹ ಅದ್ಭುತ ಶ್ಲೋಕವನ್ನು ತಪ್ಪದೆ ಮಕ್ಕಳಿಗೆ ಹೇಳಿಕೊಡಿ. ಅದರಿಂದ ಗುರುಗಳ ಬಗ್ಗೆ ಗೌರವ, ಅಭಿಮಾನಗಳು ಕೂಡ ಮಕ್ಕಳಲ್ಲಿ ಮೂಡಿಸಿ. ನಂತರದ ಶ್ಲೋಕ ನೋಡೋಣ. ನಾವು ದೇವಾಲಯಕ್ಕೆ ಹೋದಾಗ ತೀರ್ಥಸೇವನೆ ಸಮಯದಲ್ಲಿ ಹೇಳಬೇಕಾದಂತಹ ಅದ್ಭುತ ಮಂತ್ರ ಇದಾಗಿದೆ. ಅಕಾಲ ಮೃತ್ಯು ಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ದುರಿತೋಪಶಮನಂ ವಿಷ್ಣು ಪಾದೋದಕಂ ಶುಭಂ. ಮತ್ತೊಮ್ಮೆ, ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ದುರಿತೋಪಶಮನಂ ವಿ ವಿಷ್ಣು ಪಾದೋದಕಂ ಶುಭಂ. ಇದು ದೇವಾಲಯದಲ್ಲಿ ತೀರ್ಥ ಸೇವನೆಯ ಸಮಯದಲ್ಲಿ ಹೇಳುವಂತಹ ಶ್ಲೋಕ. ಅಕಾಲ ಮೃತ್ಯುವನ್ನು ನಿವಾರಣೆ ಮಾಡಿ ಸರ್ವ ರೋಗಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿ ತೀರ್ಥದಲ್ಲಿ ಅಡಗಿದೆ. ಅಂತಹ ತೀರ್ಥವನ್ನು ವಿಷ್ಣುವಿನ ಹೆಸರನ್ನು ಹೇಳ್ತಾ, ವಿಷ್ಣುವಿನ ನಾಮಜಪವನ್ನು ಹೇಳ್ತಾ ತೀರ್ಥವನ್ನು ಸ್ವೀಕರಿಸುವುದರಿಂದ ಅಕಾಲ ಮೃತ್ಯು ದೋಷ ನಿವಾರಣೆಯಾಗಿ ಸರ್ವ ರೋಗಗಳು ಕೂಡ ನಿವಾರಣೆಯಾಗುತ್ತವೆ. ಈ ಒಂದು ಶ್ಲೋಕವನ್ನು ಹೇಳಿಕೊಂಡು ನಾವು ತೀರ್ಥ ಸೇವನೆ ಮಾಡುವುದರಿಂದ ಎನ್ನುವಂತಹದ್ದು ಇಲ್ಲಿಯ ಒಂದು ಅರ್ಥ. ದೇವರ ಪ್ರಾರ್ಥ ಪ್ರಾರ್ಥನೆಯನ್ನು ಮಾಡುವಾಗ ಅಥವಾ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡುವಾಗ ಹೇಳುವಂತಹ ಒಂದು ಶ್ಲೋಕ: ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಮತ್ತೊಮ್ಮೆ, ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ.
ತ್ವಮೇವ ಮಾತಾಚ ಪಿತಾ ತ್ವಮೇವ ತ್ವಮೇವ ಬಂಧು ಸಖ ತ್ವಮೇವ ತ್ವಮೇವ ವಿದ್ಯಾಶ್ಚ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ಲೋಕದ ಅರ್ಥ ಅಂದರೆ, ದೇವದೇವನೇ, ನೀನೇ ನನ್ನ ತಾಯಿ, ತಂದೆ, ಬಂಧು, ಬಳಗ, ಗೆಳೆಯ, ನೀನೇ ವಿದ್ಯೆ, ನೀನೇ ಸಕಲ ಸಂಪತ್ತು, ನೀನೇ ನನ್ನ ಸರ್ವಸ್ವವೂ ಆಗಿದ್ದೀಯೇ ಎನ್ನುವಂತಹದ್ದು ಶ್ಲೋಕದ ಅರ್ಥ. ಮತ್ತೊಂದು ಶ್ಲೋಕ ನೋಡೋಣ, ಶಾಂತಿ ಮಂತ್ರ. ಓಂ ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ ಓಂ ಶಾಂತಿ ಶಾಂತಿ ಶಾಂತಿ. ಓಂ ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ ಓಂ ಶಾಂತಿ ಶಾಂತಿ ಶಾಂತಿ. ಅರ್ಥ ಅಂದರೆ, ಅಸತ್ಯದಿಂದ ಸತ್ಯದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ಮೃತ್ಯುವಿನಿಂದ ಅಮೃತ್ಯ ಅಮೃತತ್ವದೆಡೆಗೆ ಸಾಗೋಣ. ಎಲ್ಲೆಡೆ ಶಾಂತಿ ನೆಲೆಸುವಂತಾಗಲಿ. ನಾವು ಜೊತೆಯಾಗಿ ಸಾಗೋಣ, ಧೀರ ಕಾರ್ಯಗಳನ್ನು ಮಾಡೋಣ, ಜೊತೆಯಾಗಿ ಅಧ್ಯಯನ ನಡೆಸಿ ತೇಜಸ್ವಿಗಳಾಗೋಣ. ಎಂದಿಗೂ ಯಾರನ್ನೂ ದ್ವೇಷಿಸದೆ ಬಾಳೋಣ. ಎಲ್ಲೆಡೆ ಶಾಂತಿ ನೆಲೆಸುವಂತಾಗಲಿ ಎನ್ನುವಂತಹದ್ದು ಶ್ಲೋಕದ ಸಾರಾಂಶ. ಇದಾಗಿದೆ ಫ್ರೆಂಡ್ಸ್, ಮಕ್ಕಳಿಗೆ ಹೇಳಿಕೊಡಲೇಬೇಕಾದಂತಹ ಅದ್ಭುತ ಶ್ಲೋಕಗಳು ಅರ್ಥದೊಂದಿಗೆ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.